ಸ್ನೇಹಿತರೆ ನಮಸ್ಕಾರ. ಚನ್ನಪಟ್ಟಣದ ಚುನಾ ಚುನಾವಣೆಯ ಫಲಿತಾಂಶಕ್ಕೆ ಇನ್ನು ಕೇವಲ ಮೂರು ದಿನಗಳು ಬಾಕಿ ಇದ್ದು, ಚನ್ನಪಟ್ಟಣದ ಬಾಜಿ ಕಟ್ಟಲು ನಾನಾ ಲೆಕ್ಕಾಚಾರಗಳು ನಡೆದಿವೆ. ಊಹೆಗೆ ನಿಲುಕದ ಫಲಿತಾಂಶ ಬೆಟ್ಟಿಂಗ್ ಶೂರರಿಗೆ ಒಂದು ರೀತಿಯ ತಲೆಬೇನೆ ಆಗಿದೆ. ಇದಕ್ಕೆಲ್ಲ ಇಪ್ಪತ್ತ್ಮೂರರಂದು ಈ ಕುತೂಹಲಕ್ಕೆ ತೆರೆ ಬೀಳಲಿದೆ. ಉಪಚುನಾವಣೆಯ ಕದನದ ಕಾವು ಮುಗಿಲು ಮುಟ್ಟಿದೆ. ಪ್ರತಿ ಬೂತ್ ಮಟ್ಟದಲ್ಲಿಯೂ ಕಾರ್ಯಕರ್ತರು ಹಗಲಿರುಳು ಶ್ರಮಿಸಿದ್ದಾರೆ. ಪಕ್ಷದ ಅಭ್ಯರ್ಥಿ ಪರವಾಗಿ ಕೆಲಸ ಮಾಡಿದ್ದಾರೆ. ಈಗ ಇದೇ ಕೆಲಸದ ಆಧಾರದ ಮೇಲೆ ಬೂತ್ ಮಟ್ಟದಲ್ಲೂ ಪ್ರತಿ ಬೂತ್ ಪ್ರತಿ ಬೂತ್ ಮಟ್ಟದಲ್ಲೂ ಬೆಟ್ಟಿಂಗ್ ಆರಂಭ ಆಗಿದೆ. ಯಾವ ಬೂತಲ್ಲಿ ಎಷ್ಟೆಷ್ಟು ಮತಗಳು ಪಡೆದಿದೆ ಅನ್ನೋದನ್ನು ಲೆಕ್ಕಾಚಾರದ ಮುಖಾಂತರವಾಗಿ ಇಂಥವರೇ ಗೆಲ್ತಾರೆ ಅಂತ ಒಂದು ನಂಬಿಕೆಯಿಂದ ಕೆಲಸಗಳು ನಡೀತಾ ಇದೆ. ಭಾರಿ ಹೈ ವೋಲ್ಟೇಜ್ ಕ್ಷೇತ್ರವಾಗಿದ್ದ ಚನ್ನಪಟ್ಟಣ ಆರಂಭದ ದಿನಗಳಲ್ಲಿ ಫಲಿತಾಂಶ ಒಂದೇ ಕಡೆ ವಾಲಿತ್ತು. ಯೋಗೇಶ್ವರ್ ಗೆಲುವು ಗ್ಯಾರಂಟಿ ಅಂದರು. ಆಮೇಲೆ ನಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ ಅಂದರು. ಆದರೆ ಯಾರೇ ಗೆದ್ದರು ಐದರಿಂದ ಏಳು ಸಾವಿರದ ಒಳಗೆ ಅಂತ ಲೆಕ್ಕಾಚಾರ ಆಗಿ ಬೆಟ್ಟಿಂಗು ಜಾಸ್ತಿ ನಡೀತಾ ಇತ್ತು. ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ ಗೆಲುವು ಯಾರಿಗೆ ಎನ್ನುವ ಲೆಕ್ಕಾಚಾರದಲ್ಲಿ ನಿಖಿಲ್ ಮೇಲೆ ಎಲ್ಲರ ವಿಶ್ವಾಸ ಜಾಸ್ತಿ ಇದೆ. ಕಾರಣ ಎರಡು ಕಳೆದ ಎರಡು ಚುನಾವಣೆಗಳಲ್ಲಿ ಸೋಲು ಕಂಡಿರುವ ನಿಖಿಲ್ ಈ ಬಾರಿ ಚನ್ನಪಟ್ಟಣದ ಜನತೆಗೆ ಗೆಲುವಿನ ಹಾರ ತೊಡಿಸ್ತಾರೆ ಅನ್ನೋ ವಿಶ್ವಾಸನೂ ಇದೆ. ಈ ಕಾರಣದಿಂದ ಕಾಂಗ್ರೆಸ್ ಅಭ್ಯರ್ಥಿ ಯೋಗೀಶ್ವರ್ ಅವರಿಗಿಂತ ನಿಖಿಲ್ ಗೆಲುವು ಮೇಲೇ ಹೆಚ್ಚು ಹಣ ಹೂಡಲು ಬಾಜಿದಾರರು ಬಹಳ ಮುಂದೆ ಮುಂದೆ ಬರ್ತಾ ಇದ್ದಾರೆ. ಜೊತೆಗೆ ಚನ್ನಪಟ್ಟಣದ ಜೆ ಡಿ ಎಸ್ ಭದ್ರಕೋಟೆಯಾಗಿರೋದು ನಿಖಿಲ್ಗೆ ಪ್ಲಸ್ ಪಾಯಿಂಟು. ಗೆಲುವಿಗೆ ಏನೇ ಏನೂ ಸಮಸ್ಯೆ ಆಗಲ್ಲ ಅನ್ನೋದು ಅವರ ನಂಬಿಕೆ. ಹೀಗಾಗಿ ಇನ್ನು ಮೂರು ದಿನಗಳ ನಂತರ ಕಾದು ನೋಡಬೇಕಿದೆ, ಆದರೆ ಗೆಲುವು ಯಾರಿಗೆ ಅಂತ. ಆದರೆ ಆದರೆ ಕಾಂಗ್ರೆಸ್ ಅಭ್ಯರ್ಥಿ ಸಿ ಪಿ ಯೋಗೇಶ್ವರ್ ಅವರು C M Siddaramaiah, D C M D K Shivakumar ಮುಂದೆ ತಾವು ಗೆಲ್ಲುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. C M D C M ಇಬ್ಬರನ್ನು ಭೇಟಿ ಮಾಡಿ ನಾನು ಮೂವತ್ತು ಸಾವಿರ ಮತಗಳ ಅಂತರದಿಂದ ಗೆಲ್ಲುತ್ತೇನೆ ಅಂತ ವಿಶ್ವಾಸ.